ಈ ಮರ ಎಲ್ಲಿ ಹೋತು, ಎಲ್ಲಿಟ್ಟತೆ ಏನೋ ನನ್ನ ಸೊಸಿ, ಮನೆಯೆಲ್ಲ ಹುಡುಕಿರು ಸಿಗ್ವಲ್ದು ನೋಡು. ಏ ಸೈತಾ ಸೈತಾ, ಮರ ಎಲ್ಲೈತಿ? ಮನೆಯೆಲ್ಲ ಹುಡುಕಿನ ಎಲ್ಲೆಲ್ಲಿ ಸಿಗ್ವಲ್ದು ಜೋಳ ಹಾಸ್ ಮಾಡಾಕ, ಎಲ್ಲಿಟ್ಟಿಯ ಕೊಡವಾ ಅದನ್ನ? ಹ್ಮ್ ಚಲೋ ಆತ್ ನೋಡ್ ನಮ್ಮ ಅತ್ತಿದ, ಯಾರಿಗಾರ ಕೊಡುದು ಎಲ್ಲಾರ ಹುಡ್ಕುದು. ಮನ್ನಿ ಜಯಕ್ಕರಿ ಕೊಟ್ಟಾಳದನ್ನ, ಅವ್ರ ಇನ್ನ ಹೊಳ್ ಕೊಟ್ಟಿಲ್ಲ, ಇವ್ರು ಇಸ್ಕೊಂಡ್ ಬಂದಿಲ್ಲ. ಈಗ ಮರ ಹುಡ್ಕಕತ್ತಾರ ನೋಡ್ ಮನಿಯೆಲ್ಲ. ಅತ್ತೀರ ಜಯಕರಿ ಕೊಟ್ಟಿಲ್ಲನ್ರಿ ಮನ್ನಿ ನೀವು, ಅವ್ರು ಬಂದು ಇಸ್ಕೊಂಡ್ ಹೋಗ್ಯಾರಲ್ಲ ಮರ ಕೊಡಂತ ಹೇಳಿ, ಇನ್ನ ಅವ್ರು ಕೊಟ್ಟೆ ಇಲ್ರಿ ಹೊಳ್ಳಿ, ನೀವು ತಂದಿಲ್ಲ ಬಿಟ್ಟಿಲ್ಲ. ಈಗ ಮನೆಯೆಲ್ಲ ಹುಡುಕಿರ ಎಲ್ಲಿಂದ ಬರ್ಬೇಕ್ರಿ ಅದು? ಕೊಟ್ಟಿಲ್ಲ ನೋಡ್ರಿ ಅವ್ರು ಜಯಕ್ಕರ. ನೀವೇ ಕೊಟ್ಟಿರಿ ಅವತ್ತು ಮರ, ಮತ್ತೆ ಈಗ ಮನೆಯೆಲ್ಲ ಹುಡ್ಕಾತ ನೀ ಎಲ್ಲೈತೆ ಅಂತೇಳಿ ನನ್ನ ಕೇಳ್ತೀರಿ. ಅಯ್ಯಯ್ಯ, ಇನ್ನೂ ಕೊಟ್ಟಿಲ್ಲ ನೇಕಿ ಜಯಕ್ಕ, ನಾಯ್ಕ ಹೊಳ್ ಕೊಟ್ಟಾಳಂತ ಮಾಡಿದ್ನಿ. ಯವ್ವ, ಇವ್ರು ಸಾಮಾನುಗಳು ಒಯ್ತಾರು, ಹೊಳ್ ಕೊಡೋದು ಕಬ್ರ ಇರುದಿಲ್ಲ ನೋಡಿ ಇವ್ರಿಗೆ. ಬೇಕಾದಾಗ ಒಯ್ತಾರು, ಕೆಲಸ ಮುಗುದಿಂದ ತಂದು ಕೊಟ್ಟು ಬಿಡ್ಬೇಕು ಆ ಮಂದಿ ಸಾಮಾನುಗಳು. ಇಟ್ಕೊಂಡ್ ಕುಂತ ಬಿಡ್ತಾರ, ನಮಗ್ ಬೇಕಾದಾಗ ನಾವು ಹುಡುಕೊಂತ ನಿಂದ್ರುದು. ಇನ್ನು ಜಯಕ್ಕನ ಮನಿಗೆ ಹೋಗ್ಬೇಕನ ನನ್ನ ಮರ ಇಸ್ಕೊಳಕ? ಈಗ ಜಯಕ್ಕ ಒಯ್ ಮಟ ಒಯ್ತಾಳ, ಹಿಂದಾಗಡೆ ತಂದು ಕೊಡ್ಬೇಕಿಲ್ಲೋ ನೆನಪು ಮಾಡ್ಕೊಂಡು. ಈಗ ನೋಡು ಇಟ್ಕೊಂಡ್ ಕುಂತಾಳದನ್ನ. ಇವ ನಮ್ಮ ಸಾಮಾನ್ ನಾವು ಕೈಲಿಂದ ಕೊಟ್ಟು ನಾವ್ ಇವ್ರ ಮನಿಗೆ ಎಡ್ತಾಕ್ಬೇಕು, ಕೊಡ್ರಿವಾ ಕೊಡ್ರಿವಾ ಅಂತೇಳಿ. ಈಗ ಜಯಕ್ಕ ಬರೇ ಇಂತಾದ ನುಡಿಕಿದ್, ಬರೇ ಮಂದಿ ಸಾಮಾನ್ ಒಯ್ದ ತಾ ಮರ ಮಾಡಿಸ್ಬೇಕಿಲ್ಲ, ಇಲ್ಲ ಅವ್ನ್ ತಗೊಂಡ್ರ ತಗೋಬೇಕು ಮಾರಾಕ, ನಮ್ದು ಓದ್ ಇಟ್ಕೊಂಡ್ ಕುಂತ ಬಿಡ್ತಾ. ಶಂಕರಕ್ಕ ಹ್ಮ್ ಬಾ ರಜಕ್ಕ ಬಾ. ಅಯ್ಯಯ್ಯ, ನೆನದಾರ ಮನದಾಗ ನೋಡುವ ನೀನ, ಈಗರ ನೆನ್ಸಿದ್ ನೋಡ್ ನೀನ, ನೀನ ಬಂದ್ಬಿಟ್ಟಿ ಮರ ತಗೊಂಬಂದೇನ. ಅಯ್ಯ ಅದೆಲ್ಲಕ್ಕಿ ತೇವಾ ಕೊಡ್ತಿದ್ಯಲ್ಲ, ಅದ್ನ ಅನ್ನಕತ್ತಿದ್ ನಾನು, ನನಗೂ ಜೋಳ ಹಾಸ್ ಮಾಡಕ ಮರ ಬೇಕಾಗಿತ್ತ, ನನ್ ಸೊಸಿ ಜಯಕ್ಕರ್ ಹೋದಾರ ಇನ್ನ ಕೊಟ್ಟೆ ಇಲ್ಲ ಅನ್ನಕತ್ತಿದ್ಲ. ಅದಕ್ಕ ಅಯ್ಯ ಜಯಕ್ ಹೋದಾಳನ ಕೊಡ್ತಾ ಬಿಡು, ಆಕೇನ್ ಹಂಗ ಇಟ್ಕೋದಿಲ್ಲ ಮಂದಿ ಸಾಮಾನು, ಹೋದ ಕೆಲಸ ಮುಗುದಿಂದ ತಂದು ಕೊಟ್ಟ ಬಿಡ್ತಾಳಕ ಅಂತ ಹೇಳಾಕತ್ತಿದ್ನಿ, ನೀ ಬಂದಿ ನೋಡು. ಬಾರ ಕುಂದ್ರ ಬಾ ಜಯಕ್ಕ. ಕುಂತ ಬಿಟ್ಟೆನ? ಮತ್ತ ಹರಿಯದಾಗಿತ್ತ ಜಯಕ್ಕ? ಅಯ್ಯ ಶಂಕರಕ್ಕ ಎಲ್ಲಿ ಬಿಡೇವ ಐತಿ ಹರೆ, ನಾನು ಮರ ನೋಡಿನೇ ನೆನಪಾತ. ಅಯ್ಯ ಮೊನ್ನೆ ತಂದಿದ್ನಿ ತಡಿವಾ ಶಂಕರಕ್ಕ ಎದಕ್ಕರ ಬೇಕಾಕತ್ತಂತ ಹೇಳಿ ಕೊಡಾಕ್ ಬನ್ನಿ ನೋಡು. ಅವತ್ತ ಕೊಡ್ತಿದ್ನೆ ಶಂಕರಕ್ಕ, ಇವ ನಮ್ಮ ಅತ್ತಿಗೆ ಆರಾಮಿಲ್ಲ ಇವ, ಅದಕ್ಕೆ ಹಂಗಾಗಿ ಎಲ್ಲೆಲ್ಲಿ ಬರಾಕಾಗಿಲ್ಲ ನೋಡು, ಪುರ್ಸತ್ತ ಇಲ್ಲ ಶಂಕರಕ್ಕ. ಒಂದೀಟು ಕುಂತನಂದ್ರ ಪುರ್ಸೊತ್ತಿಲ್ಲ, ನಿಂತನಂದ್ರ ಪುರ್ಸೊತ್ತಿಲ್ಲ, ಹಂಗಾಗಿ ತಡ ಆತು. ಇಲ್ಲ ಅಂದ್ರ ಅವತ್ತ ಜೋಳ ಹಾಸ್ ಮಾಡ್ದಕ್ಕೆ ನಿನ್ ಮನಿಗೆ ತಂದು ಕೊಟ್ಟ ಬಿಡ್ತಿದ್ನಿ ನಾನು. ನಮ್ಮ ಅತ್ತಿಗೆ ಆರಾಮಿಲ್ಲಾರ್ಕ ಲೇಟ್ ಆತು, ತಗೋರ್ವ ಮರ. ಈ ಹೌದಂತಲ್ಲ ಜಯಕ್ಕ, ನಿಮ್ಮ ಅತ್ತಿಗೆ ಆರಾಮಿಲ್ಲ ಅಂತಲ್ಲ, ಏನ ತಲಿ ಇದಾಗೈತಂತಲ್ಲ, ಯಾಕ ಇನ್ನ ಆರಾಮಾಗಿಲ್ಲ? ಅಯ್ಯ ಶಂಕರಕ್ಕ ಅದನ್ನ ಏನ್ ಕೇಳ್ತಿ, ಹಾಡಿರ್ ಹಾಡು ಹೇಳಿರ್ ಕತಿ ಹಂಗಾಗೈತ್ ನೋಡ್ ನನ್ ಬಾಳೆ. ಹ್ಞೂ ಆರಾಮಿಲ್ಲ ಇವ, ಇನ್ನ ಆರಾಮ ಆಗಿಲ್ಲ. ಡಾಕ್ಟರ್ಗೆ ಹೇಳಿರೋರು ಆರಾಮಕ್ಕತ್ರಿ ಆರಾಮಕ್ಕತ್ರಿ ಅಂತಾರ, ಇವ್ರು ನೋಡಿದ್ ಇನ್ನ ಆರಾಮಾಗಿಲ್ಲ, ನೋಡ್ಬೇಕು ಏನಾಕತಿ ಅಂತೇಳಿ. ಅಯ್ಯೋ ಅಯ್ಯೋ ಹಂಗಾಗೈತೆನ ಜಯಕ್ಕ? ಆದ್ರೂ ಏನ ಜಯಕ್ಕ, ನಿಮ್ಮ ಅತ್ತಿ ದೊಡ್ಡ ಇದ್ರ ಮುದಿಕ್ವ ಯವ್ವ, ದೊಡ್ಡ ಗನ ಕಾಡುದ್ ನೀನು, ಬಾಳ್ ಕಾಡ್ತ ಬಿಡ ನೀನು, ಒಂದ್ ಅಳತಿ ವಟ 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 ಹತ್ತತಿತ್ವ ನಿನಗ. ಹ್ಞೂ ಕುಂತ್ರ ಸೇರಂಗಿಲ್ಲ ನಿಂತ್ರ ಸೇರಂಗಿಲ್ಲ, ಹಂಗ ಮಾಡ್ತಿತ್ವ ನಿನಗ ಪಾಪ. ಆ ಮುದುಕಿ ಹಿಂಗಾತ? ಹ್ಞೂನ ಶಂಕರಕ್ಕ, ಏನ್ ಮಾಡೋದು, ಒಂದೊಂದ್ ಅತ್ತಿಗಳು ಇರ್ತಾವು. ಹ್ಞೂ ನಮ್ಮ ಅತ್ತಿನೂ ಹಂಗೈತೆ ಯವ್ವ, ಕುಂದ್ರಾಕ್ ಹಳಾಳ ನಿಂದ್ರಾಕ್ ಹಳಾಳ, ಅಟ್ಟ ಕಾಡ್ತಿತ್ತು ನೋಡು, ವಟ ವಟ ಹಾಕ್ತಿತ್ತು. ಅದನ್ ಮಾಡಿ ಯಾಕೆ ಜೈ, ಇದನ್ ಮಾಡಿ ಯಾಕೆ ಜೈ ಅಂತೇಳಿ ಜಗ್ಗು ಕಾಡ್ತಿತ್ತ ಯವ್ವ. ತಿನ್ನಾಕು ಹಂಗ, ಉಣ್ಣಾಕು ಹಂಗ, ಮನ್ಯಾಗಿರಾಕು ಹಂಗ, ಹಂಗ ಮಾಡ್ತಿತ್ತ. ಏನ್ ಮಾಡೋದು, ದೇವ್ರ ಹಿಂಗ್ ಮಾಡ್ಬಿಟ್ ನಮ್ಮ ಅತ್ತಿಗೆ. ನಿನ್ ಮುಂದೆ ಹೇಳ್ತೇನೆ ಶಂಕರಕ್ಕ, ಎಲ್ಲಿರ ಹೋಗಾಕ ಹಳಾಳ ನೋಡು, ಹಿಂದಿಂದ ಬಂದ್ಬಿಡ್ತಿತ್ತ ನಮ್ಮ ಅತ್ತಿ, ಇಲ್ಲಿ ಯಾಕೆ ಕುಂತಿಲೇ ಮನ್ಯಾಗ ಹೊರೆ ಮಾಡ್ಬಾ ಅಂತೇಳಿ ಗಣ ಬೇಯುದು. ಹ್ಞೂ ಒಟ್ಟ ನನ್ನ ನಿಗ್ಗರ್ಸ್ ನೀರ್ ಹೋಯ್ತಿತ್ತು ನೋಡಿ, ಅಟ್ಟ ಕಾಡ್ತಿತ್ತು. ಏನ್ ಮಾಡೋದು, ದೇವ್ರ ಹಿಂಗ್ ಮಾಡ್ಬಿಟ್ ನಮ್ಮ ಅತ್ತಿಗೆ. ಅಯ್ಯೋ ಜಯಕರ ಹಂಗಾರಿ ಒಬ್ಬೊಬ್ರ ಅತ್ಯಾರ ಇರ್ತಾರ, ಬಾಳ ಕಾಡ್ತಾವ್ರಿ, ಸಸ್ತ್ಯಾರ್ನ ನಿಗ್ಗರ್ಸ್ ನೀರ್ ಹೋಯ್ತಾವ ನೋಡ್ರಿ ಅವು. ಒಟ್ಟ ಎದಕ್ಕೂ ಸೇರೋದಿಲ್ರಿ ಒಬ್ಬೊಬ್ರ ಅತ್ಯಾರು, ಕುಂತ್ರು ಸೇರಂಗಿಲ್ಲ, ನಿಂತ್ರು ಸೇರಂಗಿಲ್ಲ, ಒಂದ್ ಅಡಿಗೆ ಮಾಡ್ರು ಸೇರಂಗಿಲ್ಲ, ಒಂದ್ ಹೊರೆ ಮಾಡ್ರು ಸೇರಿಲ್ಲ. ಹ್ಮ್ ಅದನ್ನ ಹಂಗ ಯಾಕೆ ಮಾಡಿ, ಇದನ್ನ ಹಿಂಗ ಯಾಕೆ ಮಾಡಿ, ಅದನ್ನ ಹಂಗ ಮಾಡು, ಇದನ್ನ ಹಿಂಗ ಮಾಡು ಅಂತೇಳಿ ತಲೆ ಕೆಡಿಸ್ತಾವ್ರಿ ಒಂದೊಂದ್ ಅತ್ಯಾರು. ಹಂಗಾರಿ ಅವು, ಏನ್ ಮಾಡಕ್ ಆಗುದಿಲ್ರಿ.
ಉರಿತಾವ್ ಉರಿತಾವ್ರಿ ಗಣ ಉರಿತಾವ್ರಿ. ಉರುದ್ ಉರುದ ಒಂದಿನ ಹಿಂಗ್ ಮೂಲ್ ಗುಂಪಾಗಿ ಕುಂದಿರ್ತಾವು. ಇದು ಗೊತ್ತಿಲ್ದ ಸಸ್ತ್ಯಾರ ಹಂಗ ನಿಗ್ಗರ್ಸ್ ನೀರ್ ಹೋಯ್ತಾವು. ಏನು ಮಾಡಕ್ಕಾಗಲ್ರಿ ಜಯಕ್ಕಾರ, ಏನ್ ಮಾಡಕ್ಕಾಕತಿ? ಸುಮ್ನೆ ಇದ್ಬಿಡುದು ಸಸ್ತ್ಯಾರಾಗಿ ನಾವ. ಈ ಬೆಂಡ್ಲಿ ನನಗನ್ನಕತ್ತಾಳ ಈಕಿ, ಹೆಂಗಂತಾಳ ನೋಡು, ಉರಿತಾವಂತ. ಉರ್ ಬಿಡಾಡಿ ಇಂಥ ಚಾನ್ಸ್ ಸಿಕ್ಕ್ರ ಸಾಕು ನೋಡು, ಹೆಂಗ ಬಾಯಿ ಬರ್ತದ ಹೊರಗ. ಯಾರಿಗನ್ನಕತ್ತೀಯ ನೀನು? ಆ ಉರಿತಾವಂತ ನಿನ್ನ ಮೇಲೆ ಏನು ಉರ್ದಾನೆ ನಾನು ಬೆಂಡ್ಲಿ? ಆ ಯಾರಿಗನ್ನಕತ್ತಿ ನೀನು? ಅಯ್ಯೋ ಅತ್ಯಾರ, ನಾ ಏನಂದನ್ರಿ ಹಂಗ್ಯಾಕ್ ಮಾತಾಡಕತ್ತೀರಿ ನೀವು? ನಿಮಗ ಅಂದಿಲ್ರಿಪ್ಪ ನಾನು. ಅಲ್ಲ ಜಯಕ್ಕಾರ ಅತ್ಯಾರ ಹಂಗ ಮಾಡ್ತಾರಂತ ಹೇಳಾಕತ್ತಿದ್ರಲ್ಲ ಅವ್ರು, ಅದಕ್ಕ ಒಬ್ಬೊಬ್ರು ಅತ್ಯಾರ ಇರ್ತಾರ್ರಿ ಜಯಕ್ಕಾರ, ಏನು ಮಾಡಕ್ ಆಗುದಿಲ್ಲ, ನಾವ ಸುಮ್ನೆ ಇರ್ಬೇಕು ಅಂತ ಹೇಳಾಕತ್ತೇನ್ರಿ ನಾ ಅಷ್ಟ. ಪಾಪ ಜಯಕ್ಕಾರ ಅವ್ರ ಕಷ್ಟ ಹೇಳಾಕತ್ತಿದ್ರಲ್ರಿ, ಅದಕ್ಕೇನೋ ಸಮಾಧಾನದ ಮಾತು ಹೇಳಿನ್ರಿ ನಾನು. ಒಬ್ಬೊಬ್ರು ಅತ್ಯಾರ ಹಂಗ ಇರ್ತಾರು, ಏನು ಮಾಡಕ್ ಆಗುದಿಲ್ಲ, ಅವ್ ಕೆಟ್ಟ ಹೇಳಿರು ಒಟ್ಟ ನಾವ ತನ್ನಗೆ ಇದ್ ಬಿಡ್ಬೇಕು, ಎಟ್ ದಿನ ಇರ್ತಾವ ಅಟ್ ದಿನ ಉರುದ್ ಹಾಕಿರ್ತಾವು, ಏನು ಮಾಡಕ್ ಆಗುದಿಲ್ಲ ಅಂತ ಹೇಳಾಕತ್ತಿದ್ನಿರಿ ನಾನು. ನನಗ್ ಗೊತ್ತೈತೆ ಬೆಂಡ್ಲಿ, ಗೊತ್ತೈತೆ, ನೀ ಸುತ್ತಿ ಬೆಳೆಸಿ ಮಾತಾಡ್ರ ನನಗೇನು ಗೊತ್ತಾಗುದಿಲ್ಲ ಅಂತ ಮಾಡಕ್ ಹೋಗ್ಬೇಡ. ಉರಿತೇನೆ ನಿನ್ ಮೇಲೆ, ಏನ್ ಉರ್ದನೆ ಉರ್ ಬೆಂಡ್ಲಿ? ಆ ಎಲ್ಲಾ ನಿನ್ ಕೈಯಾಗ ಕೊಟ್ಟನ್ ಬಂದಾಗಿಂದ ನೀ ಏನ್ ಮಾಡಿರು ಸಯ್ಯ, ಮಾಡ್ಲಿಕ್ಕೂ ಸಯ್ಯ, ನಾ ಮಾಡ್ಕೊಂಡ್ ಹೊಂಟನಲ್ಲ, ಅದಕ್ಕೆ ಅದಕ್ ಮಾತಾಡ್ತೀರಿ ನೀವು. ನಾವ್ ಒಬ್ಬಾಕಿ ಇಲ್ಲಿಕ ಗೊತ್ತಾಕಿತ್ತು, ಹ್ಞೂ ತಿಂತಿದ್ದಿ ನೀನು. ಮನ್ಯಾನ ಕೆಲಸಾನು ಮಾಡ್ತಾನೆ, ದನದ್ದು ಮಾಡ್ತಾನೆ, ಮತ್ತು ಹೊಲಕ್ಕೂ ಹೊಕ್ಕನೆ, ಎಲ್ಲಾ ತಂದು ನಿನ್ ಮುಂದೆ ಇಡ್ತಾನಲ್ಲ, ಅದಕ್ಕೆ ಅದಕ್ಕೆ ಮಾಡ್ತೀನಿ ನೀನು. ಹಾ ಬಂದ್ ಗುಟ್ಲೆ ಒಂದ್ ನಾಲ್ಕು ರೊಟ್ಟಿ ಬಡ್ಕೊಂಡು ಕಟ್ಕೊಂಡು ಹೊಲಕ್ಕೆ ಹೋಗಿ ಅಂದಿದ್ರ ಗೊತ್ತಾಕಿತ್ತು ನಿನಗ, ಹೊಲದಾಗ ಮಾಡಕ್ ಹಚ್ಚಿದ್ದಕ್ಕ ಹಚ್ಚಿದ್ರ. ಹಾ ಈಗ ನನಗ ಅಂತಿ ಬರ್ಲಿಲ್ಲ ನನ್ನ ಮಗ, ಬರ್ಲಿ ಮಾಡಿಸ್ತಾನ ನಿನ್ನ. ಅಯ್ಯಯ್ಯ ಹಣೆ ಬರ್ಗಣೆ ಚೌತಿ ಅತ್ತಿಯರ, ನಾ ಏನಂದ ನಿಮಗ? ನಿಮಗ ಏನಾರ ಅಂದನೇನ್ರಿ ನಾನು? ಜಯಕರ ನೀವು ಇಲ್ಲೇ ಅದಿರ್ ನೋಡ್ರಿ, ನಾ ಏನ್ ಅಂದೇನಂತ ಇಷ್ಟು ಬೇಯಾಕತ್ತಾರ ಇವ್ರು? ಅಲ್ಲ ಇವ್ರಿಗೆ ಏನಾರ ಅಂದೇನೇನ್ರಿ ನಾನು? ನೀವ ಹೇಳ್ರಿ. ಆ, ನಾ ಹಂಗ ಜನರಲ್ ಆಗಿ ಹೇಳಾಕತ್ತೇನ್ರಿ ನಾನು. ಒಬ್ಬೊಬ್ರು ಅತ್ತಿಯರ್ ಇರ್ತಾರಿ ಜಯಕರ, ಹಂಗ ಏನ್ ಮಾಡಕ್ ಆಗುದಿಲ್ಲ ಅಂತೇಳಿ. ಇವ್ರು ನೋಡ್ರಿ ತಮಗ್ ತಾವ್ ಹಚ್ಕೊಂಡು ನನ್ನ ಬೈತಾರ ಇವ್ರು. ಜಯಕರ ನೀವ ಹೇಳ್ಬಿಡ್ರಿ, ಇದ್ರಾಗ ಯಾರ್ ತಪ್ಪೈತಿ? ಆ ಸೀತಾ ಜಯಕ ನೀನ ಹೇಳು, ನೀನು ಇಲ್ಲೇ ಕುಂತಿ, ಯಾರಿಗ ಅನ್ಲಿಕ್ಕಿ? ನನಗ ಅನ್ಲಿಲ್ಲ ಈಕೆ? ಆ ಉರಿತೇನಂತ ನೋಡಕಿ ಮ್ಯಾಲ ಏನ್ ಉರ್ದನ್ವ ನಾನು? ಇಲ್ಲೇ ಅದಿರ್ ನೀವು ಓನ್ಯಾಗ ಒಂದಿನಾರ ಏನಾರ ಅಂದನೆ ಬಿಟ್ಟನೆ ಈಕಿಗೆ? ಆಯ್ಕೆ ಹಾರೆ ಮಾಡ್ರು ಸಯ್ಯ ಬಿಟ್ರು ಸಯ್ಯ, ಮತ್ತು ನನ್ನ ಸಸಿ ಅಂತ ಹೇಳಿ ಮತ್ತು ಇದನ್ ಮಾಡ್ತೇನೆ ನಾನು. ನೋಡು ನೋಡಿ ಹೆಂಗ್ ಮಾತಾಡ್ತಾ ಈಕೆ, ನನಗ ಅಂದಾಳಿಲ್ಲ ಈಕೆ? ನೀನ ಹೇಳ್ಬಿಡ್ ಜಯಕ, ಇಲ್ಲೇ ಕುಂತಿಲ್ಲ ಕೇಳಿಸ್ಕೊಂಡಿಲ್ಲ ಆಕೆ ಮಾತಾಡಿದ್ದೆಲ್ಲ, ಯಾರಿಗ ಅಂದಾಳ ಅನ್ನೋದು ಹೇಳಿ ನೀನು. ಅಯ್ಯಯ್ಯೋ ಹನೇ ಬಾರ್ ಗಣೇಶ ಚೌತಿವ, ಇದೇನು ಅತ್ತಿ ಸೊಸಿ ಇಬ್ರು ಕೂಡ ನಡಕ್ ನಾನು ಸಿಕ್ಸಾಕತ್ರಲ್ಲ. ಜಯಕ್ಕರ ನೀವು ಹೇಳ್ರಿ ಅಂತ ಯಾಕೆಂತಾಳು, ಜಯಕ್ಕ ನೀ ಹೇಳಂತ ಅತ್ತಿ ಅಂತಾಳು. ಇವ ಯಾರ ಪರವಾಗಿ ಹೇಳುದ? ಇವ ಸೊಸಿ ಪರವಾಗಿ ಹೇಳಿರ ಅತ್ತಿಗೆ ಸಿಟ್ಟು, ಆ ಈಕಿ ಬಾಯಿ ಬಂದಂಗಂತಾಳು. ಇನ್ನು ಅತ್ತಿ ಪರವಾಗಿ ಹೇಳಿನಂದ್ರ ಅತ್ತಿ ಇಲ್ಲದಾಗ ಸೊಸಿ ಅಂತ ಏನಾರ ಒಂದಿಟ್ಟು ಇಸ್ಕಾಕ್ ಬಂದಿರ್ತಾನೆ, ಉಳ್ಳಾಗಡ್ಡಿ ಕೊಡ, ಬದ್ನಿಕಾಯಿ ಕೊಡ, ಅದನ್ನ ಕೊಡ ಇದನ್ನ ಕೊಡ ಅಂತೇಳಿ ಆಕೆ ಕೊಡೋದಿಲ್ಲ. ಏನು ಹೇಳಿ ಇವ ನಾನು? ಒಳ್ಳೆ ಗತಿ ಅಥವಾ ಇದು. ಅದೇನೋ ಅಂತಾರಲ್ಲ, ಯಾರ ಜಗಳದಾಗ ಸಿಕ್ಕೊಂಡ್ರು ಈ ಅತ್ತಿ ಸೊಸ್ತ್ಯಾರ ಜಗಳದಾಗ ಸಿಕ್ಕಾಕ್ ಹೋಗ್ಬೇಡ ನೋಡು. ಹಿಂದಾಗಡೆ ತಾವ್ ತಾವ್ ಒಂದಾಕರು ಮತ್ತೆ ನಡಕ್ ಹೇಳ್ದಾರ್ನ ಬೇದಾಡ್ತಾರ ಇವ್ರು. ಏನ್ ಹೇಳಿ ಇವ ನಾನು? ನಮ್ಮ ಅತ್ತಿ ಕಾಟ ತಡಿಲಾರಕ್ ನಾ ಅಡ್ಡಾಡಕತ್ರ ಇವ್ರೊಂದು ಅತ್ತಿ ಸೊಸ್ತ್ಯಾರ ಜಗಳನ ಕೇಳೋದಾತ ಎಲ್ಲಿ ಹೋದ್ರು. ಏ ಹೋಲ್ ಬಿಡ ಶಂಕರಕ್ಕ, ಹೋಲ್ ಬಿಡು, ಇಬ್ರು ಹೋಲ್ ಬಿಡ್ರಿ, ಬಿಟ್ಬಿಡ್ರಿ, ಅದನ್ನ ಮರ್ತ್ ಬಿಡ್ರಿ. ಆತ್ ತಗೋರಿ ಶಂಕರಕ್ಕ, ಬರ್ತೇನೆ ನಾನು. ನಮ್ಮ ಮನ್ಯಾಗ ಕೆಲಸ ಭಾಳ ಐತೇವ, ನಮ್ಮ ಅತ್ತಿಗೊಂದು ಆರಾಮಿಲ್ಲೇವ, ಕುಂದಿರ್ತಿದ್ನಿ. ಮೊದ್ಲಿ ನಂಗೆ ಯಾರ ಮನಿಗೂ ಹೋಗಕ್ಕಾಗಲ್ದು, ಕುಂದ್ರಕ್ಕಾಗಲ್ದು, ನಿಂದ್ರಕ್ಕಾಗಲ್ದು, ಮಾತಾಡಕ್ಕಾಗಲ್ದು. ಕೆಲಸ ಅಂದ್ರೆ ಕೆಲಸ. ನಮ್ಮ ಅತ್ತಿಗೆ ಆರಾಮಿಲ್ಲಲೇವ, ಅದಕ್ಕೆ ಹ್ಞೂ ಬರ್ತೇನೆ ತಗೋರಿ ಶಂಕರಕ್ಕ ನಾನು. ಏ ಜಯಕ್ಕ ಕುಂದ್ರ ಇವ ಹೋಗಂತೆ. ಅಲ್ಲ ಹಿಂಗ್ ಬಂದಾಗ ಹಿಂಗ್ ಹೊಂಟೆಲ್ಲ, ಏನ್ ಕುಂದ್ರ ಅಲ್ಲಿ ಬಿಡುವಲ್ಲಿ, ಕುಂದ್ರ ಒಂದ್ ಕಪ್ ಚಾ ಕುಡ್ದು ಹೋಗಂತೆ.
ಯಾಕೆ ಜಯಕ್ಕೆ ಹಾಕಿನತಾಳು ನಮ್ಮ ಅತ್ತಿ ನೋಡು, ಕುಂದ್ರ ಚಾ ಕುಡ್ದು ಹೋಗಂತೆ ಅಂತ. ಹ್ಮ್ ಚಾ ಕಾಸಕ್ಕೆ ನಿಟ್ಟಾಳಿಲ್ಲಿ ನನಗರ ಕೆಲಸ ಹೊಟ್ಟೆ ತಲೆ ಮತ್ತೆ ಇವ್ರಿಗೆ ಚಾ ಕಾಸ್ಕೊಂತ ನಿಂದಿರ್ಬೇಕು ಈ ಅತ್ಯಾರಿಗೆ. ಮತ್ತೆ ನನಗ ಬರೇ ಬಂದರ್ಗೆಲ್ಲ ಚಾ ಕುಡಿ ಅಂತ ಕುಂದ್ರ, ಚಾ ಕುಡಿ ಅಂತ ಕುಂದ್ರಿ. ಸಸ್ಯಾರನ್ನ ಕಾಸಾಕಿಟ್ಟು ಬಿಟ್ಟಿರ್ತಾರ ಇಲ್ಲಿ, ಬೇರೆ ಏನು ಕೆಲಸ ಇರೋದಿಲ್ಲ ಸಸ್ಯಾರಿಗೆ. ಇವ್ರಿಗೆ ಚಾ ಕಾಸ್ಕೊಂತ ನಿಂತು ಬಿಡುದು ನಾವು. ಅಯ್ಯ ಇರುವಲ್ದಿತ್ತು ಶಂಕರಕ್ಕ, ಹಾಕಿದ್ನಿ ಪಾಪ ನಿನ್ನ ಜೋಳ ಹಾಸ್ ಮಾಡ್ಬೇಕು, ನಿನ್ನ ಸೊಸಿಗೂ ಎಟ್ ಹೊರೈತೆ ಏನ, ಎಲ್ಲಿ ಚಾ ಕಾಸ್ಕೊಂತ ನಿಂದಿರ್ತಾಳು. ಹಾಕಿದ್ನಿವ, ನೀ ಬೇರೆ ಚಾ ಕುಡ್ದ ಹೋಗನ್ನಾಕತ್ತಿ. ಹ್ಞೂ ಆತ್ ತಗೋ, ಒಂದೀಟ ಹಾಕಿ ಕೊಡೋಣ, ಕುಡ್ದು ಹೋಕನಿ. ಮತ್ತೆ ನೀ ಕುಡ್ದು ಹೋಗನ್ನೋದು, ನಾವ್ ಅಲ್ಲಿ ತಗೋ ಅಂತ ಹೋಗುದು. ಪಾಪ ನೀನು ಅಯ್ಯೋ ಜಯಕ್ ನೋಡ್ದ ನಮ್ಮ ಮನ್ಯಾಗ ಚಾನ ಕುಡಿಲಿಲ್ಲ ಹಂಗ ಹೋದ್ಲು ಅಂತೇಳಿ ಬೇಜಾರು ಮಾಡ್ಕೋದು ಎದಕ್ ಬೇಕು, ಹೌದಿಲ್ಲ? ಹ್ಞೂ ಒಂದೇ ಒಂದೀಟ ಹಾಕಿ ಕೊಡೋಣ, ಕುಡ್ದು ಹೊಕ್ಕನಿ. ಹೋಗು ಒಂದಿಟ್ಟು ಚಾ ಹಾಕೊಂಬರೋಗು ಇಬ್ರಿಗೆ ಒಂದೊಂದು ಕಪ್. ಹಂಗ ನಿಮ್ಮವ್ವ ಮೊನ್ನೆ ಕರ್ಚಿಕಾಯಿ ತಂದಾಳಲ್ಲ, ಅವನ್ನ ಹಾಕೊಂಬಾ, ನೋಡ್ತೇವೆ ಹೆಂಗಾಗ್ಯಾವ ಅಂತೇಳಿ. ನಾನು ತಿಂದೇ ಇಲ್ಲವನ. ಹ್ಞೂ ನೀ ಕೊಟ್ರಲ್ ತಿನ್ನೋದು, ಡೇಬ್ಯಾಗ ಹಾಕಿ ಮುಚ್ಚಿಟ್ಟಿ ಎಲ್ಲಿಟ್ಟಿ ಯಾರಿಗೆ ಗೊತ್ತು. ಅತ್ತಿಯಾರ ಹಿಡ್ರಿ ತಿನ್ನಂದ್ರ ತಿಂದು ನೋಡ್ದಂಗ. ಹ್ಞೂ ತೆಗೆದಿಟ್ಟಿಯಲ್ಲ, ನೋಡ್ತೇವಿ ಹಾಕೊಂಬರೋಗು. ನನಗೇನು ನಿಮ್ಮವ್ವ ತಂದಿದ್ದು ತಿನ್ಬೇಕಂತ ಏನಿಲ್ಲ, ನೋಡುನು ಹೆಂಗ್ ಮಾಡ್ಯಾಳ ಅಂತೇಳಿ. ಹ್ಞೂ ಅದಕ್ಕೆ ಹಾಕೊಂಬರೋಗ ಹೋಗಿ. ನನ್ನ ಮಗಳಿಗೆ ಕರ್ಚಿಕಾಯಿ ಇಷ್ಟ ಅಂತ ಕರ್ಚಿಕಾಯಿ ಮಾಡ್ಕೊಂಬಂದನ್ ಕರ್ಚಿಕಾಯಿ ಮಾಡ್ಕೊಂಬಂದನ್ ಅಂತೇಳಿ ನಿಮ್ಮ ಅವ್ನ ಒಂದು ಇಪ್ಪತ್ತು ಸತಿ ಅಂದ್ಲು. ಅವನೇನ ಕಣ್ಣಿಲೆ ನೋಡಿಲ್ಲ, ಬಾಯ್ಲೆ ತಿಂದಿಲ್ಲ, ಎಲ್ಲಿಟ್ಕೊಂಡು ಯಾರಿಗೆ ಗೊತ್ತು, ಡಬ್ಬ್ಯಾಗ ಹಾಕಿ ಮುಚ್ಚಿ. ಹ್ಞೂ ನೋಡ್ತಾನೆ ಹೋಯ್ ತರೋಗ ನೋಡುನ್ ಹೆಂಗ್ ಮಾಡ್ಯಾಳ ನಿಮ್ಮವ್ವ ಅಂತ ಹೇಳಿ. ಅತ್ಯಾರ ಮತ್ತೆ ಮೊನ್ನೆ ತಂದ ದಿನ ನಾ ಹಾಕಿ ಕೊಟ್ರ ತಿನ್ರಿ ಅತ್ಯಾರ ಅಂದ್ರೆ, ನಾವ್ ಅಲ್ಲೇ ನಾ ಬೆಲ್ಸ ತಿನ್ನೋದಿಲ್ಲ, ನಾವ್ ಅಲ್ಲೇ ಬೆಲ್ಸ ತಿನ್ನೋದಿಲ್ಲ ಅಂದ್ರಿ. ಮತ್ತೆ ತಿನ್ನೋದಿಲ್ಲ ಅಂತಾರು, ಮತ್ತೆ ಯಾಕೆ ಜೋಲ್ ಜುಲ್ಮಿ ಮಾಡೋದು ಬಿಡೋರ್ಗೆ ಅಂತ ಹೇಳಿ ತೆಗೆದಿಟ್ನ್ರಿ ನಾನು. ಅಲ್ಲೇ ಅದಾವಲ್ರಿ, ತಗೊಂಡ್ ತಿನ್ಬೇಕಿಲ್ರಿ, ನಾ ಏನ್ ಕೈ ನಿಮ್ದು ನೋಡ್ಕೊಂತ ಇದ್ದೇನೆ. ನಮ್ಮ ಅವ್ಗ ನಿಮ್ಗೆ ಕೂಡ ಹಾಕಿ ಕೊಟ್ರ ಮಕ ಹಿಂಗ ಮಾಡಿದ್ರ ಮತ್ತೆ ಅದಕ್ಕೆ ನಾನು ತಿಂತಾರ ಇಲ್ಲಿ ಬಿಡು, ನನ್ನ ತವ್ರ ಮನಿಂದ ತಂದಿದ್ದೆ ಅಂತೇಳಿ ತೆಗೆದಿಟ್ನ್ರಿ ಅತ್ಯಾರ. ಅಯ್ಯಯ್ಯ ಅವತ್ತ ತಿನ್ನಬಾರ್ದು ಅನ್ಸಿತ್ತು. ಎಟ್ ಮಾತಾಡ್ತೀಯ, ಒಂದ್ ಮಾತು ಮಾತಾಡಿದ್ದಕ್ಕ ಈಗೇನು ಕೊಡ್ತೀಯವಲ್ಲೇ? ಆ ಹಾಕಿ ಕೊಡ್ತೀಯವಲ್ಲೇ? ಕೊಟ್ರ ಕೊಡು, ಇಲ್ಲ ಅಂದ್ರೆ ಒಬ್ಬಾಕಿ ತಿಂತಾನಂದ್ರ ತಿನ್ನು, ನನಗೇನ ತಿನ್ಬೇಕಂತ ಇಲ್ಲ. ಹ್ಞೂ ನೋಡು ಹೆಂಗ್ ಮಾಡ್ಯಾಳ, ಎಟ್ ಹೇಳ್ತಿರ್ತಾಳು ನಮ್ಮ ಅವ್ವ ಚಲೋ ಮಾಡ್ತಾ ಕರ್ಚಿಕೆ ಚಲೋ ಮಾಡ್ತಾ ಕರ್ಚಿಕೆ ಅಂತ ಎಲ್ಲರಿಗೂ ಹೇಳ್ತಿರ್ತೀಯಲ್ಲ ಮನಿಗೆ ಬಂದಾರ್ಗೆ. ಅದಕ್ಕೆ ಹೆಂಗ್ ಮಾಡ್ತಾಳ ಅಂತ ನೋಡಾಕಂತ ಕೇಳಿನಿ. ಬೇಕಂದ್ರ ಹಾಕಿ ಕೊಡು, ಬ್ಯಾಡಂದ್ರ ಬಿಡು, ನಾ ಏನ್ ನಿನಗೆ ಜುಲ್ಮಿನ ಮಾಡೋದಿಲ್ಲ, ನನಗೇನು ತಿನ್ಬೇಕನ್ನೋದೇ ಇಲ್ಲ, ಬೇಕಂದ್ರ ನನಗ ಮಾಡ್ಕೊಂಡ್ ತಿಂತೀನಿ ನಾನು. ನಾ ಏನು ಕೊಡುದಿಲ್ಲ ಅಂದಿಲ್ರಿ ಅತ್ಯಾರ, ಎಲ್ಲಾರ್ಗಿ ತಿನ್ಲಿ ಅಂತ ತಂದಾಳ ನಮ್ಮವ್ವ, ಕೊಡ್ತಾನಂದನಿ, ನೀವು ಮಾಡೋದಕ್ಕ ಹೇಳಿದ್ನಿ. ನಾ ಏನ್ ಮಾಡೇನೆ ಬೆಂಡಿ, ನೋಡು ನೋಡು ಮಾತ್ ನೋಡಿಕಿ, ಒಂದ್ ಮಾತು ಮಾತಾಡ್ರ ಹತ್ತು ಮಾತು ಮಾತಾಡ್ತಾಳೆ ಎದರ. ಅತ್ತಿ ಕೊಡು ಮರ್ಯಾದಿ ನೋಡಿಕಿದ ಇದನ್ನ ಕಲ್ಸಾಳ ನಿಮ್ಮವ್ವ ನಿನಗ? ಚಾ ಕಾಸ್ಕೊಂಬ ಅಂತ ಒಂದ್ ತಾಸಾತ್ ನಿನಗೆ ಹೇಳಿ ನಾನು, ಇನ್ನ ಹೋಗುವಲ್ಲಿ ಇಲ್ಲೇ ನಿಂತ್ಕೊಂಡು ಎದ್ರ ಮಾತಾಡಕತ್ತಿ ನನಗ. ಮಾಡ ಮಾಡ, ನೀ ಎಟ್ ಮಾಡ್ತೀಯ ಮಾಡ, ನಿನ್ನ ನಿನ್ನ ಮಾಡೋದು ನಾನು ಕುಡೈತಿ. ನೋಡಿದನ ಜಯಕ್ಕ, ಕೇಳಿದನ ಜಯಕ್ಕ, ಇಂಥ ಸಸಿ ಕೂಡ ಏಗ್ಬೇಕು ನೋಡ್ ನಾನು. ಅತ್ತೆನ್ನು ಕಿಮ್ಮತ್ತ ಇಲ್ಲ, ಹೆಂಗ್ ಹೆಂಗ್ ಮಾತಾಡ್ತಾಳ ನೋಡಕ್ ಎದರ್ ಎದರ. ಇದನ್ನ ಕಲ್ಸಾರನ ತವ್ರ ಮನೆಯರಿಕಿಗೆ ಕೇಳ್ಬೇಕಾಗೈತೆ ಅವ್ರನ್ನ ಒಂದಿನ ಕರಿಸಿ, ಇಂಥದ ಕಲ್ಸಿರ ನಿಮ್ಮ ಮಕ್ಕಳಿಗೆ ಮಗಳಿಗೆ ಅಂತ ಹೇಳಿ. ನೋಡು ನೋಡಿ ಹೆಂಗ್ ಮಾತಾಡ್ತಾಳ ನೋಡಿ ಒಂದಿಟ, ಇಂತಾಕಿ ಕೂಡ ಹೆಂಗ್ ಬಾಳೆ ಮಾಡ್ಬೇಕು ನೀನ ಹೇಳ್ ಜಯಕ್ಕ ನನಗ. ಅಲ್ರಿ ಜಯಕರ, ನೀವು ಇಲ್ಲೇ ಕುಂತೀರಿ, ನೀವು ಇಷ್ಟೊತ್ತನ ಕಿವಿಯಾರ ಕೇಳಿರಿ, ಇದ್ರಾಗ ಯಾರ್ ತಪ್ಪೈತಿ ನೀವ ಹೇಳ್ಬಿಡ್ರಿ. ಮತ್ತೆ ನಾವ್ ಇಬ್ರ ಇದ್ದಾಗ ಆದ್ರ ಮಂದಿ ಏನಂತಾರಿ, ಸಸಿ ಬಾಳ್ ಬೆರಿಕೆದಾಳು, ಅತ್ತಿ ಒಂದಿಟ್ಟು ಕಿಮ್ಮತ್ತ ಕೊಡುದಿಲ್ಲ, ಪಟಗಿಟಿಗತೆ ಬಾಯ್ ಮಾಡ್ತಾಳು ಅಂತಾರ್ರಿ. ಆ, ಈಗ ನೋಡ್ರಿ ಏನ್ ಅನ್ನಿರಿ, ನಾನು ಅನ್ಬಾರ್ದು ಏನಂದನಿ, ಅವ್ರು ಅಂದಿದ್ದಕ್ಕ ಹೇಳೇನ್ರಿ ನಾ ಹೊಳ್ಳೋರಿಗೆ. ಇದನ್ನ ಎಷ್ಟು ಉದ್ದ ಮಾಡ್ತಾರ ನೋಡ್ರಿ ಇವ್ರು ನಮ್ಮ ಅತ್ತಿಯಾರ. ನೋಡಿ ಜಯಕ, ಕೇಳಿದನಕಿ ಮಾತು, ಹಂಗ ಈಟಿದ್ದಿದ್ದು ಇಟ್ಟುದ್ದ ಮಾಡ್ತಾನಂತ. ಪಾಪ ಆಕೇನು ಮಾತಾಡೋದಿಲ್ಲ, ಮಾತಾ ಬರೋದಿಲ್ಲ ಆಕಿಗೆ. ನಾನು ಬಟ್ರಗಿತ್ತಿಗತ್ತೆ ಬಾಯ್ ಮಾಡಿ ಸೊಸಿನ ಹೆದರ್ಸ್ಕೊತಾನಿ. ನೋಡಿ ಜಯಕ ಹಿಂಗಂತಾಳಕಿ, ಆ ಅತ್ತೆನು ಕಿಮ್ಮತ್ತ ಇಲ್ಲಕಿಗೆ, ಇಂತಾಕಿ ಕೂಡ ನಾ ಹೆಂಗ್ ಹೇಗ್ಬೇಕು ಲೆಕ್ಕ ಹಾಕ ಜಯಕ ನೀನು. ಅಲ್ರಿ ಜಯಕರಣ ಅನ್ನೋದರ ಏನಂದೇನ್ರಿ, ಅಲ್ರಿ ಅವತ್ ನಮ್ಮವ್ವ ಬಂದಿನ ಇವ್ರು ಕರ್ಚಿಕಾಯಿ ಹಾಕಿ ಕೊಟ್ರ ಕೈಲಿ ಮುಟ್ಲಿಲ್ರಿ ಅವನ, ಏನು ಬೆಲಸು ತಿನ್ನುದೇ ತಿನ್ನುದೇ ಇಲ್ಲನಪ್ಪ ಅನ್ನಾರಂಗ ಮಾಡಿದ್ರಿ, ಮಕ್ಕ ಹಿಂಗ್ ಮಾಡಿನಿ ಹಂಗ ಮಾಡಿನಿ ಅಂತೇಳಿ. ಮತ್ತೆ ಇವತ್ ಕೇಳಾಕತ್ತಾರ್ರಿ, ಅದಕ್ಕೆ ಅವತ್ ಹಂಗ ಮಾಡಿದ್ರಿ ಮತ್ತೆ ಇವತ್ ಕೇಳಾಕತ್ತಿರಲ್ರಿ ಅತ್ತಿಯಾರ ಅಂತ ಒಂದು ಮಾತನ್ರಿ ನಾನು. ಅನ್ಬಾರ್ದು ಏನ್ ಅನ್ನಿರಿ ಜಯಕರ, ನಾನು ಲೆಕ್ಕ ಹಾಕ್ರಿ ನೀವು, ಹಿಂಗ್ ಮಾತಾಡ್ತಾರ ಇವ್ರು, ಲೆಕ್ಕ ಹಾಕ್ರಿ ನೀವು.
ಒಗ್ಗು ಮರಯ್ಯ, ಎಲ್ಲಾರ ಮನಿ ದಾಸಿ ತೂ ತಂದಂಗ ಅತ್ತಿ ಸಸಿ ಇದ್ದ ಮನ್ಯಾಗ ಇದನ್ನ ಕೇಳು ನೋಡು. ನಾ ನಮ್ಮ ಮನ್ಯಾಗ ನಾನು ನಮ್ಮ ಅತ್ತಿ ಇಬ್ರ ಬಾಳಟ ಜಗಳ ಮಾಡ್ತೀವಿ ಅಂತ ಅನ್ಕೊಂಡಿದ್ನಿ. ಹ್ಞೂ ಹ್ಞೂ ಎಲ್ಲಾರ ಮನಿ ಕತ್ತಿನೂ ಅದ. ಅತ್ತಿ ಹೇಳಿ ಲೆಕ್ಕ ಹಾಕಂತಾಳು, ಸೊಸಿ ಅಂತ ಹೇಳಿ ಲೆಕ್ಕ ಹಾಕಂತಾಳು. ನಾ ಏನಾರ ಲೆಕ್ಕ ಹಾಕಿ ಅತ್ತಿ ಹೇಳಿರ ಅತ್ತಿಗೆ ಸಿಟ್ಟು, ಸೊಸಿಗೆ ಹೇಳಿರ ಸೊಸಿಗೆ ಸಿಟ್ಟು. ಯಾರಿಗೆ ಹೇಳೇವ ನಾನು? ಇವ್ರಿಬ್ರು ನಡ ಕೊಳೆ ಬಂದು ಸಿಕ್ಕೊಂಡೆಲ್ಲ ನಾನು, ಏನ್ ಮಾಡ್ಲಿ ಈಗ? ಮುಂದುವರೆಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.